ಡಿಸಿಎಂ ಡಿಕೆ ಶಿವಕುಮಾರ್ ಸಿಎಂ ಆಗ್ತಾರಾ? ಡಿಸಿಎಂ ಡಿಕೆ ಶಿವಕುಮಾರ್ ಜಾತಕದಲ್ಲಿದೆಯಾ ಸಿಎಂ ಆಗುವಂತ ಭಾಗ್ಯ? ಡಿಸಿಎಂ ಡಿಕೆಶಿ ಸಿಎಂ ಪಟ್ಟದ ಬಗ್ಗೆ ಪೂಜಾರಿ ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಆಗ್ತಾರಾ ರಾಜ್ಯದ ದೊರೆ? ಹಾಗಿದ್ರೆ ಸದ್ಯದಲ್ಲೇ ಖುಲಾಯಿಸುತ್ತಂತೆ ಡಿಕೆ ಶಿವಕುಮಾರ್ ಅವರಿಗೆ ಅದೃಷ್ಟ. ಉತ್ತರ ಕರ್ನಾಟಕದ ಖ್ಯಾತ ಪೂಜಾರಿ ಮಹದೇವಪ್ಪ ಅಚ್ಚರ ವಾಣಿಯಾಗಿರುವಂಥದ್ದು. ಗಡೆ ದುರ್ಗಾದೇವಿ ಪೂಜಾರಿ ಕನಸಿನಲ್ಲಿ ಡಿಕೆಶಿ ರಾಜ್ಯದ ಸಿಎಂ ಆಗುವಂಥ ವಾಣಿ ಕೇಳಿಸಿದೆಯಂತೆ. ಶಕ್ತಿ ದೇವತೆ ಗಡೆ ದುರ್ಗಾದೇವಿಯ ಪರಮ ಭಕ್ತ ಡಿಸಿಎಂ ಡಿಕೆ ಶಿವಕುಮಾರ್. ಯಾದಗಿರಿಯ ವಡಗೇರಾದ ಗೋನಾಲ ಗ್ರಾಮದ ಗಡೆ ದುರ್ಗಾದೇವಿಯ ಭಕ್ತರು ಡಿಕೆ ಶಿವಕುಮಾರ್. ಹೀಗಾಗಿ ಗಡೆ ದುರ್ಗಾದೇವಿಯ ಆಶೀರ್ವಾದದಿಂದ ಡಿಕೆಶಿಗೆ ಸಿಎಂ ಸ್ಥಾನ ಒಲಿಯುತ್ತಾ ಅನ್ನುವಂಥ ಚರ್ಚೆ ಶುರುವಾಗಿದೆ. IT ED ಕೇಸ್ನಲ್ಲಿ ಸಂಕಷ್ಟಕ್ಕೆ ಈಡಾದಂತ ಸಂದರ್ಭದಲ್ಲಿ ಗಡೆ ದುರ್ಗಾದೇವಿಯ ಮೊರೆ ಹೋಗಿದ್ರಂತೆ ಡಿಕೆ ಶಿವಕುಮಾರ್. ಹೀಗಾಗಿ ಅವರು ಸ್ವಲ್ಪ ಆ ಕೇಸ್ಗಳಿಂದ ರಿಲೀಫ್ ಅನ್ನ ಪಡ್ಕೊಳ್ತಿದ್ದಾರೆ. 29 ಜನವರಿ 2020ರಲ್ಲಿ ಜಾತ್ರೆಗೆ ಆಗಮಿಸಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರಂತೆ ಡಿಕೆ ಶಿವಕುಮಾರ್. ದೇವಸ್ಥಾನದ ಅರ್ಚಕ ಮಹದೇವಪ್ಪ ಪೂಜಾರಿಯಿಂದ ಅಚ್ಚರಿ ಭವಿಷ್ಯವನ್ನ ನುಡಿಯಲಾಗಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬರೋ ಮುನ್ನವೇ ಇಬ್ಬರೂ ಸಿಎಂ ಸ್ಥಾನ ಅಂತ ಒಂದು ಭವಿಷ್ಯವನ್ನ ನುಡಿದಿದ್ರಂತೆ. ಎರಡನೇ ಅವಧಿಗೆ ಡಿಕೆಶಿ ಸಿಎಂ ಅಂತ ಭವಿಷ್ಯವನ್ನ ನುಡಿದಿದ್ದಾರೆ ಮಹದೇವಪ್ಪ ಪೂಜಾರಿ. ಅಂದ್ರೆ 2020ರಲ್ಲಿ ದೇವಸ್ಥಾನಕ್ಕೆ ಹೋಗಿರ್ತಾರೆ ಡಿಸಿಎಂ ಡಿಕೆ ಶಿವಕುಮಾರ್ ವಿಶೇಷ ಪೂಜೆ ಮಾಡೋಕೆ. ಆ ಸಂದರ್ಭದಲ್ಲಿ ಪೂಜಾರಿಯಿಂದ ಬಂದಿರುವಂತ ಒಂದು ಭವಿಷ್ಯವಾಣಿ ಇದು. ಮುಂದೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಇಬ್ಬರು ಸಿಎಂ ಆಗ್ತಾರೆ ಅನ್ನುವಂಥ ಒಂದು ಭವಿಷ್ಯವನ್ನ ನುಡಿದಿದ್ರಂತೆ. ಅದು ಈಗೇನಾದ್ರೂ ನಿಜವಾಗುತ್ತಾ? ಯಾಕಂದ್ರೆ ಈಗ ಸದ್ಯ ನಡೀತಾ ಇರುವಂತಹ ಬೆಳವಣಿಗೆಗಳ ಬೆನ್ನಲ್ಲೇ ಎರಡನೇ ಅವಧಿಗೆ, ಅಂದ್ರೆ 2.5 ವರ್ಷ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಆಗಿರ್ತಾರೆ, ಉಳಿದ ಇನ್ನೆರಡೂವರೆ ವರ್ಷ ಡಿಸಿಎಂ ಆಗಿರುವಂತ ಡಿಕೆ ಶಿವಕುಮಾರ್ ಅವರು ಸಿಎಂ ಸ್ಥಾನ ಬರ್ತಾರೆ, ಅವರನ್ನ ಸಿಎಂ ಮಾಡ್ತಾರೆ ಅನ್ನುವಂಥ, ಮಾಡಬೇಕು ಅನ್ನುವಂಥ ಒಂದಷ್ಟು ಚರ್ಚೆಗಳು ಎಲೆಕ್ಷನ್ ಮುಂಚೆ ಕೂಡ ಆಗಿತ್ತು. ಹೀಗಾಗಿ ಈ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆಯೋ ಈ ಎಲ್ಲ ಡೆವಲಪ್ಮೆಂಟ್ಗಳ ಮಧ್ಯೆ ಡಿಸಿಎಂ ಹೆಂಗ್ ಸಿಎಂ ಆಗ್ತಾರೆ ಈ ಸಂದರ್ಭದಲ್ಲಿ ಅನ್ನುವಂಥ ಒಂದು ಪ್ರಶ್ನೆ ಜೊತೆಗೆ ಚರ್ಚೆ, ಕುತೂಹಲ ಎಲ್ಲವೂ ಕೂಡ ಮನೆ ಮಾಡಿದೆ. ಆದ್ರೆ ಭವಿಷ್ಯವಾಣಿ ನಿಜವಾಗುತ್ತಾ ಅನ್ನೋದನ್ನ ನಾವು ಕಾದು ನೋಡ್ಬೇಕಾಗಿದೆ.
ಫುಲ್ ಮೆಜಾರಿಟಿ ಬರ್ತದೆ ಕಾಂಗ್ರೆಸ್ ಅಂತ ಹೇಳಿದರು. ಅದಾಯಿತು. ನಮ್ಮ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕಂತ ನಮ್ಮದೊಂದು ಆಸೆ. ಆತನ ಅಧ್ಯಕ್ಷರು ಮಾಡೀವಿ, ಮತ್ತು ಈಗ ಮುಖ್ಯಮಂತ್ರಿ ಆಗ್ಬೇಕು. ಮತ್ತು ಆತ ನಮ್ಗೆ ಸರಿಯಾಗಿ ಮಾತಾಡಿಸಿಲ್ಲ. ಆದ್ರೂ ಅಮ್ಮ ಕನಸಿನಲ್ಲಿ ಬಂದು ಏನಂತ ಹೇಳಿದ್ರು ಅಂದರೆ, ಫುಲ್ ಮೆಜಾರಿಟಿ ಕಾಂಗ್ರೆಸ್ ಬರ್ತದ, ಅದರಲ್ಲಿ ಇಬ್ಬರು ಡಿ.ಕೆ. ಶಿವಕುಮಾರನ ಸಿದ್ದರಾಮಯ್ಯ 9 ಜನ ಅಂತೇಳಿ 9 ಜನ ತೆಗೆದಳು, ಇಬ್ಬರನ್ನ ರೆಡಿ ಮಾಡಿದಳು.
ಈಗ ಹೂವಿನ ಯಾರಿಗೆ ಹಾಕ್ಬೇಕಂತ ಕೇಳಿದ್ರು ಅಮ್ಮ. ಸಿದ್ದರಾಮಯ್ಯಗೆ ಏನಾಗಲಿ, ಈಗ ಡಿ ಕೆ ಶಿವಕುಮಾರ್, ನಾವು ಡಿ ಕೆ ಶಿವಕುಮಾರ್ಗೆ ಹಾಕೋಣ. ಯಾಕೋ ಸರಿಯಾಗಿ ನಮ್ಗೆ ಕೂಡ ಮಾತಾಡಲಿ. ಸಿದ್ದರಾಮಯ್ಯ ಕೆಳಗಿಳಿಬೇಕು, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ನಮ್ಮ ಇದರಲ್ಲಿ.
ಯಾವಾಗ ಆಗ್ತಾರ?
ಹಂಗಂತ ಹೇಳಕ್ ಬರಂಗಿಲ್ಲ. ಅರ್ಧ ಅರ್ಧ ಅಂತ ಹೇಳ್ಬಿಟ್ರೆ ಮೊದಲೇ ಹೇಳಿ 50-50 ಅಂತ ಹೇಳಿ. ಸಿದ್ದರಾಮಯ್ಯನ ಆಗ್ಬೇಕು ಮುಖ್ಯಮಂತ್ರಿ. ಸಿದ್ದರಾಮಯ್ಯ ಆದಮೇಲೆ ಡಿ ಕೆ ಶಿವಕುಮಾರ್ಗೆ ಆಗಲೇಬೇಕು, ಮೊದಲೇ ಹೇಳಿದ್ದಾಳೆ. ಮೊದಲು ಹೂವಿನ ಎರಡು ಆದಮೇಲೆ ಎರಡು ಹಾಕ್ಲೇಬೇಕಲ್ಲ. ಈಗ ಅಲ್ಲಿ ನಡೆದದಲ್ಲ, ಈಗ ಏನು ನಡೆದ ಅದನ್ನ ನಡೆದ ಅದೇ ಪ್ರಕಾರ ಹಾಕ್ಲೇಬೇಕು. ಅಮ್ಮ ಏನು ಹೇಳ ಅದೇ ಆಗ್ಬೇಕು, ಬೇರೆ ಏನೂ ಆಗಂಗಿಲ್ಲ. ಒಂದು ಮಾತು ಹೇಳಿ ಸಿಎಂ ಆಗಲೇಬೇಕು ನಮ್ಮ ಪ್ರಕಾರ, ಡಿ ಕೆ ಶಿವಕುಮಾರ್ ಆಗ್ಬೇಕು.